ಹಾವೇರಿಯಲ್ಲಿ ಮನೆ ಪರಿಹಾರಕ್ಕಾಗಿ ಲಂಚ ಆರೋಪ ಕೇಳಿ ಬಂದಿದೆ. ತಹಶೀಲ್ದಾರ್ ಕಚೇರಿಯ ಸಿಬ್ಬಂದಿಯ ವಿರುದ್ಧವೇ ಈ ಆರೋಪ ಕೇಳಿ ಬರ್ತಾ ಇರೋದು. ಪತ್ನಿ ಮಾಂಗಲ್ಯವನ್ನ ಅಡವಿಟ್ಟು ಹಣವನ್ನ ಕೊಟ್ಟಿದ್ದಾರಂತೆ ಸಂತ್ರಸ್ತ. ಹಾವೇರಿ ತಾಲೂಕು ಬೆಳವಗಿ ಗ್ರಾಮದ ಮಹಂತೇಶ್ ಫಲಾನುಭವಿ. ಮಹಂತೇಶ್ ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಈಗ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಮಹಂತೇಶ್ ಪತ್ನಿಗೆ ಮನೆ ಮಂಜೂರು ಆಗಿತ್ತು. ಪರಿಹಾರ ಬಿಡುಗಡೆಗೆ ಲಂಚಕ್ಕಾಗಿ ಎಸ್ ಡಿ ಎ ಬೇಡಿಕೆಯನ್ನ ಇಟ್ಟಿದ್ರು ಅನ್ನುವಂಥ ಆರೋಪವನ್ನ ಮಾಡ್ತಾ ಇದ್ದಾರೆ. ಎಸ್ ಡಿ ಎ ಮದನ್ ಇಪ್ಪತ್ತು ಸಾವಿರ ಲಂಚವನ್ನ ಪಡೆದಿರುವಂತಹ ಆರೋಪವನ್ನ ಮಾಡಿದ್ದಾರೆ. ಪರಿಹಾರ ಬಿಡುಗಡೆಗೆ ಲಂಚಕ್ಕಾಗಿ ಎಸ್ ಡಿ ಎ ಬೇಡಿಕೆಯನ್ನು ಇಟ್ಟಿದ್ದಾರೆ ಅನ್ನುವಂಥ ಗಂಭೀರ ಆರೋಪವನ್ನು ಮಾಡ್ತಾ ಇರೋದು. ಇಪ್ಪತ್ತು ಸಾವಿರ ಲಂಚವನ್ನ ಪಡೆದಿದ್ದಾರೆ ಅನ್ನುವಂಥ ಆರೋಪವನ್ನ ಮಾಡ್ತಿದ್ದಾರೆ. ಹೆಂಡತಿಯ ಮಾಂಗಲ್ಯವನ್ನ ಅಡ ಇಟ್ಟು ಲಂಚವನ್ನ ಕೊಟ್ಟಿದ್ದೀನಿ, ಮನೆ ಪರಿಹಾರ ಬಿಡುಗಡೆ ಆಗಿಲ್ಲ ಅಂತ ಈಗ ಮಹಂತೇಶ್ ದೂರು ಕೊಟ್ಟಿದ್ದಾರೆ. ತಹಶೀಲ್ದಾರ್ ಮುಂದೆ ದೂರನ್ನ ನೀಡಿದ್ರು ಮಹಂತೇಶ್. ತಹಶೀಲ್ದಾರ್ ಶರಣಮ್ಮಗೆ ದೂರನ್ನ ಕೊಟ್ಟಿದ್ರು. ಎಸ್ ಡಿ ಎ ಮದನ್ಗೆ ಲಂಚ ನೀಡಿರೋದಾಗಿ ಹೇಳಿದ್ರು. ಲಂಚವನ್ನ ಪಡೆದಿದ್ದು ಸಾಬೀತಾದ್ರೆ ಕ್ರಮ ಅಂತ ಶರಣಮ್ಮ ಹೇಳಿದ್ರು. ಖಂಡಿತವಾಗಿ ಮುಂದಿನ ಕ್ರಮವನ್ನ ತಗೊಳ್ತೀನಿ ಅಂತ ತಹಶೀಲ್ದಾರ್ ಹೇಳಿದ್ರು. ಲಂಚದ ಆರೋಪ ಕೇಳಿ ಬರ್ತಾ ಇದೆ. ಮನೆ ಪರಿಹಾರಕ್ಕೆ ಇಪ್ಪತ್ತು ಸಾವಿರ ಲಂಚನ ಲಂಚವನ್ನ ಪಡ್ಕೊಂಡಿದ್ದಾರೆ ಅಂತ. ಹೀಗಾಗಿ ತಹಸೀಲ್ದಾರ್ ಬಳಿ ಹೋಗಿ ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ, ದೂರನ್ನ ಕೊಟ್ಟಿದ್ದಾರೆ. ಖಂಡಿತವಾಗಿಯೂ ಲಂಚವನ್ನ ಪಡೆದಿರೋದು ಸಾಬೀತಾದ್ರೆ ಕ್ರಮವನ್ನ ತೆಗೆದುಕೊಳ್ತೀನಿ ಅಂತ ತಹಸೀಲ್ದಾರ್ ಶರಣಮ್ಮ ಅವರು ಭರವಸೆಯನ್ನ ಕೊಟ್ಟಿದ್ರು. ತಹಸೀಲ್ದಾರ್ ಕಚೇರಿಯ ಸಿಬ್ಬಂದಿಯ ವಿರುದ್ಧ ಈಗ ಆರೋಪ ಕೇಳಿ ಬರ್ತಾ ಇರೋದು. ಎಸ್ ಡಿ ಎ ಮದನ್ಗೆ ಲಂಚವನ್ನ ಕೊಟ್ಟಿದೆ, ಆದ್ರೆ ಇನ್ನೂ ಕೂಡ ಪರಿಹಾರ ಬಿಡುಗಡೆ ಆಗಿಲ್ಲ ಅಂತ ಈಗ ಆರೋಪವನ್ನ ಮಾಡ್ತಾ ಇದ್ದಾರೆ.
ಎಲ್ಲ ಅಮೌಂಟ್ ನಿಮ್ಮ ಅಕೌಂಟ್ಗೆ ಬಂದದ್ದು ಯಾರಾದ್ರೂ ಕೈಗೆ ಕೊಟ್ಟಿದಾರಾ?
ಇಲ್ಲ ಇಲ್ಲ,
ಹಂಗ
ಚೆಕ್ ಕೊಟ್ಟಿದಾರ ಯಾರಾದ್ರೂ?
ಅಕೌಂಟ್ಗೆ ಬಂದಿಲ್ಲ. ಇಲ್ಲ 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 ಇಲ್ಲ.
ಕೈಗೇನು ಕೊಟ್ಟಿಲ್ಲ, ಕ್ಯಾಶ್ ಏನು ಕೊಟ್ಟಿಲ್ಲ, ಡೈರೆಕ್ಟ್ ನಿಮ್ಮ ಅಕೌಂಟ್ಗೆ ಬರುತ್ತೆ ಅಮೌಂಟ್.
ಹೌದು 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 ಹೌದು.
ಮತ್ತೆ ಇದು ಯಾಕೆ ಬಂದಿಲ್ಲ? ಇದು ಇದ್ರದ್ದು ಏನ್ ಸಮಸ್ಯೆ ಆಯ್ತು? ಇಪ್ಪತ್ತು ಸಾವಿರ ಯಾಕೆ ಇಸ್ಕೊಂಡ್ರು?
ಏನ್ ನಿಮಗೆ ಗೊತ್ತ್ರಿ ಮೇಡಮ್ ಅವ್ರೆ, ನಿಮಗೆ ಗೊತ್ತ್ರಿ, ನಿಮಗೆ ಗೊತ್ತು,
ಬಂದ ಆರಂಭಿಕ
ಅವ್ರಿಗೆ ಗೊತ್ತಿಲ್ಲ ಯಾಕೆ ಬಂದಿಲ್ಲ
ನಮಗೆ ಹೆಂಗೆ ಗೊತ್ತ್ರಿ?
ದುಡ್ಡು ಯಾರು ಇಸ್ಕೊಂಡ್ರಂತಪ್ಪ? ಇಪ್ಪತ್ತು ಸಾವಿರ ದುಡ್ಡು ಯಾರು ಇಸ್ಕೊಂಡ್ರು?
ದುಡ್ಡು ಯಾಕೆ ಇಸ್ಕೊಂಡ್ರು? ಇವ್ರ ದುಡ್ಡು ಯಾಕೆ ಇಸ್ಕೊಂಡ್ರು ನಿಮ್ಗೆ?
ಬಿಲ್ ಮಾಡ್ಕೊಡಕ್ಕಾಗಿನ ಅಂತನ್ರಿ.
ನೀವು ಸುಮ್ಮನೆ ಇವ್ರು ಮಾತಾಡ್ಲಿ ಹೇಳಿ.
ನೀವು ಮಾತಾಡಪ್ಪ.
ದುಡ್ಡು ಏನಂತ ಹೇಳಿ ಇವ್ರು ದುಡ್ಡು ಇಸ್ಕೊಂಡ್ರು ನಿಮ್ ಕಡೆ?
ಆರಂಭಿಕ ಬಂದಿದ್ದು ಮೇಡಮ್ ಅವ್ರೆ, ಅದ್ರ ಸಲುವಾಗಿ ಇಪ್ಪತ್ತು ಸಾವಿರ ಕೊಟ್ಟು.
ಇಪ್ಪತ್ತು ಸಾವಿರ ಕೊಟ್ಟಿದ್ದೀರಾ? ಕೊಟ್ಟಿದ್ದೀರಿ.
ಹ್ಞೂ, ಯಾ ಮೂರು ತಿಂಗಳ ಹಿಂದೆ ಮೇಡಮ್.
ಯಾವಾಗ ಕೊಟ್ಟಿದ್ದೀರಿ? ಎಲ್ಲಿ ಕೊಟ್ಟಿದ್ದೀರಿ?
ಕಂಚಿನ.
ಹಾ,
ಕ್ಯಾಂಟೀನ್ ಕ್ಯಾಂಟೀನ್ ಒಳಗೆ ಕ್ಯಾಂಟೀನ್ ಕ್ಯಾಂಟೀನ್
ಎಲ್ಲಿ?
ಹೋಟೆಲ್ ಹೋಟೆಲಲ್ಲಿ
ಕ್ಯಾಂಟೀನ್ ಹೋಟೆಲ್ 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 ಹೋಟೆಲ್
ಕ್ಯಾಂಟೀನ್ ಒಳಗೆ. ಕ್ಯಾಂಟೀನ್ ಒಳಗೆ ನೀವು ಅಮೌಂಟ್ ಅನ್ನ ಬ್ಯಾಂಕಿಂದ ಬಿಡಿಸ್ಕೊಂಡು ತಗೊಂಬಂದಿದ್ರು ಅಥವಾ ಮನೆಯಿಂದ ಕ್ಯಾಶ್ ತಂದು ಕೊಟ್ಟಿದ್ರು?
ಇಲ್ಲ ಮೇಡಮ್, ನಮ್ಮ ಇವರು
ಅವ್ರ ಮನೆಯ ಮಿಸಸ್ ಇಂದ
ಇದೆ ಇದೆ ಇದು ಮಾಡಿದ್ವಿ.
ಇಟ್ಟು ತಂದು ಕೊಟ್ಟಿದ್ದೀರಿ.
ರೊಕ್ಕ ಕೊಟ್ಟೆ ಏನು ಚೆಕ್ ಕೊಟ್ಟೆ?
ನಿಜನಾ ಅವ್ರು ದುಡ್ಡು ಕೊಟ್ಟಿರೋದು?
ಅದು ಅಮೌಂಟ್ ಅಂತೂ ನನ್ನ ಕಡೆ ಕೆಲಸ ಒಂದನೇ ಕಂತು ಬಂದಿಲ್ಲ ಅಂತ ಹೇಳಿ ಬಂದಿದ್ರು ಮೇಡಮ್ ಅವರು. ಅದು ಒಂದನೇ ಕಂತು ಏನಿದೆ ಅದು ಅದು ಆನ್ಲೈನ್ ಇಂದನೇ ಪೇಮೆಂಟ್ ಆಗೋದಪ್ಪ, ಅದು ಏನಂತ ಹೇಳಿ ಕಳಿಸಿದ್ ನಿಜ ಮೇಡಮ್. ಅದು ಓಡಾಡಿದ್ರು ಮೇಡಮ್. ಅದು ಏನು ಪೇಮೆಂಟ್ ಇದೆ, ಇನಿಷಿಯಲ್ ಪೇಮೆಂಟ್ ಅದೇನಿದೆ ಕ್ಲಿಯರ್ ಆಗ್ಬೇಕು, ಅಲ್ಲಿಂದ ಕ್ಲಿಯರ್ ಆಗ್ಬೇಕು ಅಂತ ಹೇಳಿದೆ ಮೇಡಮ್. ಬಟ್ ಅಮೌಂಟ್ ಕೊಟ್ಟೆ ಏನು ಕೊಟ್ಟಿಲ್ಲ.
ಆಮೇಲೆ ನಾಲ್ಕೈದು ಸಲ.
ನೋಡಿ, ಯಾವುದೇ ಯಾವುದೇ ಒಂದು ಸರ್ಕಾರಿ ಕೆಲಸಕ್ಕೆ ಯಾರು ದುಡ್ಡು ಕೊಡ್ಬೇಕಾಗಿಲ್ಲ.
ಹ್ಞೂ
ಅದನ್ನ ನಾನು ಯಾವ ವಿಲೇಜ್ ಹೋದ್ರು ಕೂಡ, ನಾನು ಏನೇ ಒಂದು ಕಾರ್ಯಕ್ರಮಕ್ಕೆ ಹೋದ್ರು ಆ ಸ್ಪೀಚ್ ಅಲ್ಲಿ ಈ ಒಂದು ಪಾಯಿಂಟ್ ಇರುತ್ತೆ ನಂದು. ಯಾಕೆ ಅಂದ್ರೆ ಸಾಕಷ್ಟು ಜನ ಸಂಧ್ಯಾ ಸುರಕ್ಷಾ, ವೃದ್ಧಾಪ್ಯ ವೇತನ, ಸೋ ಅಂಡ್ ಸೋ ಎಲ್ಲಾ ಪಿಂಚಣಿ ಯೋಜನೆಗಳಿಗೆ ದುಡ್ಡು ತಗೊಂಡು ಬ್ರೋಕರ್ಗಳು ದಾಖಲೆಗಳನ್ನ ತಿದ್ದುಪಡಿ ಮಾಡಿ ಅಪ್ಲಿಕೇಶನ್ ಹಾಕ್ತಾರೆ. ಇಲ್ಲಿ ನಾನು ರಿಜೆಕ್ಟ್ ಮಾಡ್ತೀನಿ. ಆ ವ್ಯಕ್ತಿಗೆ, ಬಡ ವ್ಯಕ್ತಿಗೆ ಕೆಲಸನೂ ಆಗಲ್ಲ, ದುಡ್ಡು ಕೈಗೆ ಸಿಗಲ್ಲ, ವಾಪಸ್ ದುಡ್ಡು ಹೋಗ್ಬಿಡುತ್ತೆ. ಆ ಕಾರಣಕ್ಕೆ ಯಾರು ಕೂಡ ಬ್ರೋಕರ್ಗಳ ಮೂಲಕ, ಮೂರನೇ ವ್ಯಕ್ತಿಗಳ ಮೂಲಕ ಕೆಲಸ ಮಾಡಿಸ್ಕೊಳ್ಬಾರ್ದು. ನೇರವಾಗಿ ಕಂದಾಯ ಇಲಾಖೆ ಸಿಬ್ಬಂದಿಗಳು ನೇರವಾಗಿ ಪಂಚಾಯತ್ ಇಲಾಖೆ ಪಂಚಾಯತ್ ರಾಜ್ ಇಲಾಖೆ ಸಿಬ್ಬಂದಿಗಳಿಗೆ ಅಥವಾ ಅಲ್ಲಿ ಇರೋ ಮೆಂಬರ್ಗಳಿಗೆ ಅಥವಾ ಡೈರೆಕ್ಟ್ ನನಗೆ ಬಂದು ಭೇಟಿ ಆದ್ರೆ ನಾನು ಕೆಲಸ ಮಾಡ್ಕೊಡ್ತೀನಿ ಅಂತ ಕೂಡ ಹೇಳಿದ್ದೀನಿ. ಯಾವುದೇ ಕಾರಣಕ್ಕೂ ಯಾರು ಕೂಡ ದುಡ್ಡು ಕೊಟ್ಟು ಕೆಲಸ ಮಾಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅದನ್ನ ತನಿಖೆ ಮಾಡ್ತೀವಿ. ಇನ್ ಕೇಸ್ ಅವ್ನ್ ದುಡ್ಡು ತಗೊಂಡಿದ್ ನಿಜ ಆಗಿದ್ರೆ, ನೀವು ಕೊಟ್ಟಿದ್ದು ಅವ್ನು ನಿಜ ಆಗಿತ್ತಂದ್ರೆ ಅವನ ಮೇಲೆ ಖಂಡಿತ ಕ್ರಮ ತಗೋತೀನಿ, ಎರಡು ಮಾತಿಲ್ಲ ಇದ್ರಲ್ಲಿ.
ಹ್ಞೂ
ಚೆಕ್ ಮಾಡ್ತೀನಿ ಚೆಕ್ ಮಾಡ್ತೀನಿ ದುಡ್ಡು ತಗೊಂಡಿದ್ ನಿಜ ಆದ್ರೆ ಖಂಡಿತ ಅವನ ಮೇಲೆ ಆಕ್ಷನ್ ಮಾಡ್ತೀನಿ.
ರೆಕಾರ್ಡ್ಸ್ ಕೊಡ್ತೀವಿ.
ಅದನ್ನ ತನಿಖೆ ಮಾಡ್ತೀವಿ. ಇನ್ ಕೇಸ್ ಅವ್ನ್ ದುಡ್ಡು ತಗೊಂಡಿದ್ ನಿಜ ಆಗಿದ್ರೆ, ನೀವು ಕೊಟ್ಟಿದ್ದು ಅವ್ನು ನಿಜ ಆಗಿತ್ತಂದ್ರೆ ಅವನ ಮೇಲೆ ಖಂಡಿತ ಕ್ರಮ ತಗೋತೀನಿ, ಎರಡು ಮಾತಿಲ್ಲ ಇದ್ರಲ್ಲಿ.
ಹ್ಞೂ
ಚೆಕ್ ಮಾಡ್ತೀನಿ ಚೆಕ್ ಮಾಡ್ತೀನಿ ದುಡ್ಡು ತಗೊಂಡಿದ್ ನಿಜ ಆದ್ರೆ ಖಂಡಿತ ಅವನ ಮೇಲೆ ಆಕ್ಷನ್ ಮಾಡ್ತೀನಿ.
ರೆಕಾರ್ಡ್ಸ್ ಕೊಡ್ತೀವಿ.
ಇನ್ನು ಸಂತ್ರಸ್ತ ಮಹಾಂತೇಶ್ ಮುತ್ತೂಟ್ ಫೈನಾನ್ಸ್ನಲ್ಲಿ ಅಡವಿಟ್ಟಿದ್ರು. ಮುತ್ತೂಟ್ ಫಿನಾನ್ಸ್ ಸಿಬ್ಬಂದಿಯಿಂದಲೇ ಈ ವಿಚಾರ ಬಹಿರಂಗ ಆಗಿದೆ. ತೊಂಬತ್ತೈದು ಸಾವಿರಕ್ಕೆ ಸರವನ್ನ ಅಡವಿಟ್ಟಿದ್ದ ಬಗ್ಗೆ ಸಿಬ್ಬಂದಿಗಳೇ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಮುತ್ತೂಟ್ ಫಿನಾನ್ಸ್ನಲ್ಲಿ ಅಡ ಇಟ್ಟು ಆ ಹಣವನ್ನ ಇಲ್ಲಿ ಲಂಚವಾಗಿ ಕೊಟ್ಟಿದ್ದೀನಿ ಅನ್ನುವಂಥ ಮಾತನ್ನ ಹೇಳ್ತಾ ಇರೋದು. ಈ ವಿಚಾರವನ್ನ ಮುತ್ತೂಟ್ ಫಿನಾನ್ಸ್ನ ಸಿಬ್ಬಂದಿಗಳು ಕೂಡ ಹೇಳಿದ್ದಾರೆ. ಹೌದು, ಅಡವಿಟ್ಟಿದ್ದು ಹೌದು, ತೊಂಬತ್ತೈದು ಸಾವಿರ ರೂಪಾಯಿ ಸರವನ್ನ ಅಡ ಇಟ್ಟು ತೊಂಬತ್ತೈದು ಸಾವಿರ ರೂಪಾಯಿ ಪಡ್ಕೊಂಡಿದ್ರು ಅನ್ನುವಂಥದ್ದನ್ನ ಮುತ್ತೂಟ್ ಫಿನಾನ್ಸ್ನ ಸಿಬ್ಬಂದಿಗಳ ಈ ವಿಚಾರವನ್ನ ಬಹಿರಂಗಪಡಿಸಿದ್ದಾರೆ.
ಇದೆ ಇದೆ ಸರ್, ಅವ್ರ ಕಡೆ ಇದೆ ಎಲ್ಲ ಇಟ್ಟಾರೆ ಅಲ್ಲೆಲ್ಲ ಇದೆ, ಅವ್ರ ಕಡೆ ಬರೆದು ಕೊಟ್ಟೆನು ಸರ್ ನಿಮಗೆ.
ಅಡ ಅಡ ಇಟ್ಟಿದ್ರ? ಹಾಂ, ಎಷ್ಟು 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 ತೊಗೊಂಡಿದ್ರು ಅಮೌಂಟು?
ಅದು ನೈಂಟಿ ಫೈವ್ ತೌಸಂಡ್ ಏನೋ ಇದೆ. ಅದು ನಾನು ಕೊಡ್ತೀನಿ ನಿಮಗೆ ರಿಪೋರ್ಟ್. ಅದು ನನ್ನ ಕಡೆ ಈಗ ಒಂದು ಎರಡು ತಿಂಗಳಾಯಿತು, ಮೂರು ತಿಂಗಳಾಯಿತು.
ಈಗ ಯಾವಾಗ ಇಟ್ಟಿದ್ರು ಸರ್? ಹಾಂ ಹಾಂ.
ಅಡ ಇಟ್ಟು ಎಷ್ಟು? ಐದು ಸಾವಿರನಾ ಬರೀ? ಐದು ಮಾಂಗಲ್ಯ ಸರನಾ ಏನು?
ಐದು ಸಾವಿರ, ಐದು ಸಾವಿರ. ಐದು ಸಾವಿರ ಅಲ್ಲ sir, ninety five thousand ಇದೆ ಇದೆ ನನ್ನ ಕಡೆ ಅಷ್ಟು.
Ninety five thousand. ಮಾಂಗಲ್ಯ ಸರನಾ?
ಮಂಗಲಸೂತ್ರ ಅಲ್ಲ, ಟೂ ರೋ ಚೈನ್, ಅವಲಕ್ಕಿ ಸರ, ಅವಲಕ್ಕಿ ಸರ.
ಅವಲಕ್ಕಿ ಅವಲಕ್ಕಿ ಸರ.
ಹಾಗಾದ್ರೆ ಸಿಬ್ಬಂದಿಯ ರಕ್ಷಣೆಗೆ ನಿಂತರ ತಹಶೀಲ್ದಾರ್ ಅನ್ನುವಂಥ ಒಂದು ಪ್ರಶ್ನೆ ಇಲ್ಲಿ ಉದ್ಭವಿಸ್ತಾ ಇದೆ. ಫಲಾನುಭವಿ ಮನವೊಲಿಸಿದ್ರ ತಹಶೀಲ್ದಾರ್ ಹಾಗೂ ಎಸಿ? ಮಹಾಂತೇಶ್ ನಿವಾಸಕ್ಕೆ ತಹಶೀಲ್ದಾರ್ ಹಾಗೂ ಎಸಿ ಭೇಟಿಯನ್ನು ಕೊಟ್ಟಿದ್ದಾರೆ. ಹಾವೇರಿಯ ಬೆಳವಗಿ ಗ್ರಾಮಕ್ಕೆ ತಹಶೀಲ್ದಾರ್ ಭೇಟಿಯನ್ನು ಕೊಟ್ಟಿದ್ರು. ತಮ್ಮ ವಾಹನದಲ್ಲೇ ಕರೆದೊಯ್ದ ತಹಶೀಲ್ದಾರ್ ಹಾಗೂ ಎಸಿ ಮಹಾಂತೇಶ್ ಪತ್ನಿ ಸುರೇಖಾ ಹಾಗೂ ಮಹಾಂತೇಶ್ ಇಬ್ಬರನ್ನು ಕೂಡ ಮನವೊಲಿಸಿದ್ರ. ಹಾಗಾದ್ರೆ ನಾವು ಯಾವ ಮಾಂಗಲ್ಯ ಸರ ಚಿನ್ನ ಅಡ ಇಟ್ಟಿಲ್ಲ, ಯಾರಿಗೂ ಏನನ್ನ ಕೊಟ್ಟಿಲ್ಲ ಅಂತ ಮುಚ್ಚಳಿಕೆಯನ್ನ ಬರೆಸಿಕೊಂಡಿದ್ದಾರೆ. ಪತ್ರವನ್ನ ಬರೆದುಕೊಟ್ಟ ಮಹಾಂತೇಶ್ ಪತ್ನಿ ಸುರೇಖಾ ಮುಚ್ಚಳಿಕೆ ಪತ್ರವನ್ನ ಬರೆಸಿಕೊಂಡು ತಹಶೀಲ್ದಾರ್ ತೆರಳಿದ್ದಾರೆ. ತಹಶೀಲ್ದಾರಿಗೆ ತಮ್ಮ ಸಿಬ್ಬಂದಿಯ ರಕ್ಷಣೆಗೆ ನಿಂತ್ರ ಹಾಗಾದ್ರೆ ಅನ್ನುವಂಥದ್ದು ಕೂಡ ಇಲ್ಲಿ ಪ್ರಶ್ನೆಯಾಗಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.